ಬಂಧನ ಅವರಿಗೆ 14 ದಿವಸ ಮತ್ತೆ ಮುಂದೋಗಿದೆ ಅಂತ ನಿನ್ನೆ ನಮಗೆ ಮಾಧ್ಯಮದವರಿಂದ ಗೊತ್ತಾಯಿತು. ಅವರಿಗೆ ತಕ್ಕವಾದ ಶಿಕ್ಷೆ ಆಗಬೇಕಷ್ಟೇ. ನಾವು ನಮ್ಮ ಮಗನ ನೋಡೋಕ್ಕೆ ಸಿಗ್ತಾ ಇಲ್ಲ, ಬೇರೆಯವರೆಲ್ಲ ಅವ್ರಿಗೆ ಅವ್ರ ತಾಯಿ ಎಲ್ಲ ಹೋಗಿ ನೋಡ್ಕೊಂಡು ಬರ್ತಿದ್ದಾರಂತೆ. ನಾವು ಯಾರನ್ನ ನೋಡೋಕ್ಕೆ ಹೋಗ್ಬೇಕು? ನನ್ನ ಮಗ ಸಿಗ್ತಾನ ಇವಾಗ ನನಗೆ? ನನ್ನ ಮಗ ಸಿಗೋದಿಲ್ಲ. ನಾವು ಸಾಯೋ ತನಕ ಅವನು ನೋಡೋಂಗಿಲ್ಲ. ಅವನು ನಮಗೆ ಮಣ್ಣು ಹಾಕ್ಬೇಕಿತ್ತು, ಅಂಥದ್ರಲ್ಲಿ ನಾವು ಅವನಿಗೆ ಮಣ್ಣು ಹಾಕೋ ಪರಿಸ್ಥಿತಿ ತಂದಿಟ್ಬಿಟ್ರಿ. ಇವತ್ತೆಲ್ಲರೂ ಸೇರಿ ಅವನಿಗೆ ನನಗೆ ಹಾಕ್ತಿದ್ದ ನನಗೆ ಹಾಕ್ತಿದ್ದ ಅಂತ ಹೇಳ್ತಿದ್ರಲ್ಲ, ಮೊದಲೇ ಹೇಳಿಬಿಟ್ಟಿದ್ರೆ ನಾವು ಎಚ್ಚೆತ್ಕೊಂಡು ಅವನಿಗೂ ತಪ್ಪು ಮಾಡಿದರೆ ಅವನಿಗೂ ಶಿಕ್ಷೆ ಕೊಡಿಸಿ ನಾವು ಏನಾದ್ರು ಮಾಡ್ಬೋದಾಗಿತ್ತು. ಆದರೆ ನೀವು ಇಷ್ಟು ದಿನ ಸುಮ್ಮನಿದ್ದು ಈಗ ನಮಗೆ ಹಾಕ್ತಿದ್ದಾನೆ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅದು ನಿಮಗೆ ಗೊತ್ತಿದೆ. ಆದಷ್ಟು ಬೇಗ ಅವರ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋದೇ ನನ್ನ ಆಸೆ ಅಷ್ಟೇ, ಇನ್ನೇನು ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.